ತುರುವೇಕೆರೆ ತಾಲೂಕಿನ ಮಾಯಸಂದ್ರ ತುಮಕೂರು ರಸ್ತೆಯಲ್ಲಿರುವ ಚುಂಚಾದ್ರಿ ರೈತ ಸಂತೆ ಆವರಣದಲ್ಲಿ ಶ್ರೀ ಆದಿಚುಂಚನಗಿರಿ ಶಾಖಾ ಮಠ ಎಸ್ಪಿಜಿ ವಿದ್ಯಾಲಯದ ಒಂದರಿಂದ ಏಳನೇ ತರಗತಿಯ ವಿದ್ಯಾರ್ಥಿಗಳಿಂದ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಖಾ ಮಠದ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಕಾರ್ಯಕ್ರಮಕ್ಕೆ ರಾಜಶೇಖರನಾಥ ಸ್ವಾಮೀಜಿಯವರು ಪುಟಾಣಿ ಮಕ್ಕಳ ಕೈಯಲ್ಲಿ ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ಇನ್ನು ಈ ಮಕ್ಕಳ ಸಂತೆಯಲ್ಲಿ ಏಳ್ನೂರು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಅದರಲ್ಲಿ ನಾನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿವಿಧ ಹಣ್ಣು, ತರಕಾರಿ, ದವಸ ಧಾನ್ಯ, ತೆಂಗಿನಕಾಯಿ, ಕಬ್ಬು, ಸೊಪ್ಪು, ಇನ್ನು ಅನೇಕ ವಿವಿಧ ಮಾದರಿಯ ತಿಂಡಿ ತಿನಿಸುಗಳನ್ನು ವ್ಯಾಪಾರ ಮಾಡಿದರು. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ನಡೆಸಿರುವ ಚಿಟ್ ಚಾಟ್ ಇಲ್ಲಿದೆ.
ನಮಸ್ಕಾರ ವೀಕ್ಷಕರೇ, ನಮ್ಮ ವಿಜಯ ನ್ಯೂಸ್ಗೆ ಸ್ವಾಗತ. ನಾನು ಮಂಜುನಾಥ್ ಕೆ ಎ ಮಾತಾಡ್ತಾ ಇರೋದು. ಇವತ್ತು ಮಾಯಸಂದ್ರ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಸ್ ಬಿ ಜೆ ಕಾನ್ವೆಂಟ್ನ ಒಂದರಿಂದ ಏಳನೇ ತರಗತಿ ವಿದ್ಯಾರ್ಥಿಗಳಿಂದ ಮಕ್ಕಳ ಸಂತೆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಇವತ್ತು ಮಕ್ಕಳು ಯಾವ ರೀತಿ ಸಂತೆಯನ್ನ ಮಾಡ್ತಾ ಇದ್ದಾರೆ ಮತ್ತೆ ಅವ್ರ ಮಕ್ಕಳ ಬಾಯಲ್ಲಿ ಈ ಸಂತೆಯಿಂದ ಏನು ಅವರಿಗೆ ಖುಷಿ ತಂದಿದೆ ಅನ್ನೋ ಒಂದು ವಿಚಾರನ ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಶ್ರುತಿ ಅಂತ ಸರ್.
ಓಕೆ, ಇಲ್ಲಿ ಇವತ್ತು ಮಕ್ಕಳ ಸಂತೆ ನಡೀತಾ ಇದೆ. ಈ ಈ ಸಂತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ?
ನಮ್ಮ ಮಕ್ಕಳು ಭಾಗವಹಿಸಿದ್ದಾರೆ. ಮಕ್ಕಳು ಯಾವಾಗನ ಹೆಚ್ಚುತ್ತೇನ ಖುಷಿ ಕೊಡುತ್ತೆ ಅವರಿಗೆ, ನಮಗೂ ಖುಷಿ ಆಗುತ್ತೆ ತ ಪೇರೆಂಟ್ಸ್ಗಳಿಗೆ. ಆದ್ರಿಂದ ನಾವು ಮಕ್ಕಳು ಭಾಗವಹಿಸಿದ್ದಾರೆ, ನಮಗೂ ಖುಷಿ ಆಗುತ್ತೆ. ಅದರಿಂದ ಇಲ್ಲಿ ಬಂದಿದ್ದೀವಿ. ನಮ್ಮ ಮಗ ಇಲ್ಲಿ ಭಾಗವಹಿಸಿದ್ದಾನೆ. ತರಕಾರಿ ಮತ್ತು ಸೊಪ್ಪು, ತೆಂಗಿನಕಾಯಿ, ಮಸಾಲೆ ಮಜ್ಜಿಗೆ ಈ ಥರ ಎಲ್ಲ ಐಟಮ್ ಇಟ್ಟಿದ್ದಾನೆ. ಅವನು ಸಹ ಭಾಗವಹಿಸಿದ್ದಾನೆ.
ಇವತ್ತು ನಿಮ್ಮ ಈ ಸಂತೆನಲ್ಲಿ ನಿಮ್ಮ ಮಗ ಮಕ್ಕಳು ಕೂಡ ಭಾಗವಹಿಸಿದಾರಾ?
ಹೌದು ಸರ್, ಭಾಗವಹಿಸಿದ್ದಾರೆ, ಇಬ್ಬರು ಭಾಗವಹಿಸಿದ್ದಾರೆ.
ಒಟ್ಟಾರೆ ನಿಮಗೆ ಈ ಸಂತೆ ಅನ್ನೋದ್ರಲ್ಲಿ ಮಕ್ಕಳಲ್ಲಿ ಅಭ್ಯಾಸ ಮಾಡ್ತಾರೆ ಖುಷಿ ಕೊಡುತ್ತೆ.
ಖುಷಿ ಕೊಡುತ್ತೆ.